ನೂತನ ಭಾರತ ಸರ್ಕಾರವು ದೇಶದಾದ್ಯಂತ ಸಾಮಾಜಿಕ ಶೈಕ್ಷಣಿಕ ಜನಗಣತಿ ಸಮೀಕ್ಷೆ ನಡೆಸುವಂತೆ shivamogga ಜಿಲ್ಲಾ ಹಿಂದುಳಿದ ಜಾತಿಗಳ ಒಕ್ಕೂಟವು ಒತ್ತಾಯಿಸಿದೆ. ಭಾರತವು ಜನಗಣತಿ ಸಮೀಕ್ಷೆಯು 2021ರಲ್ಲಿಯೇ ನಡೆಯಬೇಕಿದ್ದು ಇದುವರೆಗೂ ಆಗಿಲ್ಲ. ಹಾಗಾಗಿ ಜನಗಣತಿಯನ್ನು ಕೂಡಲೇ ನಡೆಸಬೇಕು, ಜೊತೆಗೆ ಸಾಮಾಜಿಕ ಶೈಕ್ಷಣಿಕ ಜನಗಣತಿಯನ್ನ ಜೊತೆಗೆ ನಡೆಸಬೇಕು ಎಂದು ಒಕ್ಕೂಟದ ಪ್ರಮುಖರಾದ ಜಿಲ್ಲಾಧ್ಯಕ್ಷ ವಿ ರಾಜು, ಪ್ರಧಾನ ಕಾರ್ಯದರ್ಶಿ ಎಸ್ಬಿ ಅಶೋಕ್ ಕುಮಾರ್, ವಿಧಾನ ಪರಿಷತ್ ಮಾಜಿ ಸದಸ್ಯ ಆರ್.ಕೆ. ಸಿದ್ದರಾಮಣ್ಣ ಒತ್ತಾಯಿಸಿದರು. shivamogga ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಪ್ರಮುಖರು, ಸುಪ್ರೀಂ ಕೋರ್ಟ್ ಆಶಯದಂತೆ ಸಿದ್ದರಾಮಯ್ಯ ಅವರು ಈ ಹಿಂದೆ ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಹಿಂದುಳಿದ ಆಯೋಗದ ವತಿಯಿಂದ ಕಾಂತರಾಜ್ ವರದಿ ಸಿದ್ಧಪಡಿಸಿದ್ದು, ಇದು ಎಲ್ಲಾ ಸಮುದಾಯಗಳ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಸಿದ್ಧಪಡಿಸಿದ್ದು, ಮುಖ್ಯಮಂತ್ರಿಗಳು ಇದನ್ನ ಆದಷ್ಟು ಬೇಗ ಸ್ವೀಕರಿಸಿ ಅನುಷ್ಠಾನ ಮಾಡಬೇಕು ಅಂತ ಒತ್ತಾಯಿಸಿದರು. ರಾಜ್ಯ ಸರ್ಕಾರವು ಇತ್ತೀಚೆಗೆ 2019ರಲ್ಲಿ ವರದಿಯನ್ನ ಸ್ವೀಕರಿಸಿದ್ದು, ಸಚಿವ ಸಂಪುಟದಲ್ಲಿ ಅಂಗೀಕರಿಸಿ ಸಾರ್ವಜನಿಕರಿಗೆ ಬಹಿರಂಗ ಮಾಡಬೇಕು ಮತ್ತು ಇದರ ಅಂಕಿಅಂಶಗಳ ಅಧ್ಯಯನ ನಡೆಸಲು ಉನ್ನತ ಮಟ್ಟದ ಸಮಿತಿ ರಚಿಸಬೇಕು ಅಂತ ಒತ್ತಾಯಿಸಿದರು.
ನಾನು ನಿಮ್ಮೆಲ್ಲರ ಗಮನವನ್ನು ಸೆಳೆಯುವಂಥ ಇದರಲ್ಲಿ ಏನಂತ ನಿಮ್ಮೆಲ್ಲರಿಗೂ ಗೊತ್ತು, ಅನೇಕ ವರ್ಷಗಳಿಂದ ಸಂಘಟನೆ ಭಾಳಷ್ಟು ಕೆಲಸಗಳನ್ನು ಮಾಡಿಕೊಂಡು ಬಂದಿದೆ ರಾಜ್ಯದಲ್ಲಿ. ನಿಮ್ಮೆಲ್ಲ ರಸ್ತೆಯಲ್ಲಿ ದೇವರಾಜ ಅರಸು ಭವನ ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ಟರೆ shivamogga ಜಿಲ್ಲೆಯಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿರ್ತಕ್ಕಂಥದ್ದು. ಹಿಂದಿನ 2018ರಲ್ಲಿ ಅದು ಶಂಕುಸ್ಥಾಪನೆ ಸಿದ್ದರಾಮಯ್ಯನವರು ಸಮಾಜ ಕಲ್ಯಾಣ ಮಂತ್ರಿಗಳು, ಆಂಜನೇಯಲು ಕಾಗೋಡು ತಿಮ್ಮಪ್ಪರು ಜಿಲ್ಲಾ ಮಂತ್ರಿಗಳಾದಾಗ ಅದನ್ನು ಶಂಕುಸ್ಥಾಪನೆ ಮಾಡಿದ್ವಿ. ಇವತ್ತು 3 ಕೋಟಿ ರೂಪಾಯಿ ಹಣ ಖರ್ಚಾಗಿ ಇವತ್ತು 3 ಅಂತಸ್ತಿನ ಕಟ್ಟಡ ಸ್ಥಗಿತವಾಗಿ ನಿಂತಿದೆ. ನೀವೆಲ್ಲರೂ ನೋಡ್ತಾ ಇದ್ದೀರಾ. ನಾನು ಭಾಳಷ್ಟು ಸಮಯ ಇದನ್ನು ಸಚಿವರಿಗೆ, ಮಂತ್ರಿಗಳಿಗೆ, ಹಿಂದಿನ ಎಲ್ಲ ಲೋಕಸಭೆ ಸದಸ್ಯರಿಗೆ ನಾನು ಮನವಿ ಮಾಡಿಕೊಂಡೆ. ಯಾರು ಸಹ ಕೇವಲ 2 ಕೋಟಿ ಹಣವನ್ನು ಆ ಒಂದು ಸರ್ಕಾರಿ ಭವನಕ್ಕೆ ಕೊಟ್ಟು ಅದನ್ನು ಪೂರ್ಣಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿಲ್ಲ. ಅದಕ್ಕೆ ನನಗೆ ಭಾಳ ವಿಷಾದ ಇದೆ. shivamogga ಜಿಲ್ಲೆಯಲ್ಲಿರ್ತಕ್ಕಂಥ ಮಂತ್ರಿಗಳ ಬಗ್ಗೆ ಇರ್ಬೋದು, ಲೋಕಸಭಾ ಸದಸ್ಯರು, ಮುಖ್ಯಮಂತ್ರಿಗಳು ಇರ್ಬೋದು, ಹಿಂದಿನ ಅವಧಿಯಲ್ಲಿ ಶಾಸಕರು ಇರ್ಬೋದು, ಜಿಲ್ಲಾ ಮಂತ್ರಿಗಳು ಇರ್ಬೋದು. ಒಂದು ಸರ್ಕಾರಿ ಭವನ ಇಡೀ ಇಲಾಖೆ ಎಲ್ಲ ಕಚೇರಿಗಳು ಇವತ್ತಿಗೂ ತಗ ಬಾಡಿಗೆ ಬಿಲ್ಡಿಂಗಲ್ಲಿದ್ದಾವೆ. ಅದಷ್ಟಕ್ಕೂ ಆ ಕಚೇರಿ, ಆ ಬಿಲ್ಡಿಂಗಲ್ಲಿ ಎಲ್ಲ ಕಚೇರಿಗಳು ಬರಲಿ ಅನ್ನೋ ಕಾಳಜಿಯನ್ನು ಇಟ್ಕೊಂಡು ಅನೇಕ ವರ್ಷಗಳಿಂದ ಬಹುಮತ ಸಂಘಟನೆ ಆಲೋಪಲ ಯಾದಿಯಾಗಿ ಮೊದಲಿಯಾರು, ರಾಮಪ್ಪನವರು, ಇದೇ ತಿಮ್ಮಪ್ಪನವರು ಎಲ್ಲರೂ ಹೋರಾಟ ಮಾಡಿ ಆ ಜಾಗವನ್ನು ನಾವೇ ಗುರುತಿಸಿ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಹೋರಾಟ. ಮತ್ತು ಬಿಲ್ಡಿಂಗನ್ನು 5 ಕೋಟಿ ರೂಪಾಯಲ್ಲಿ ಆಗಬೇಕು ಅನ್ನೋ ಒಂದು ಇದರಲ್ಲಿ ಆವತ್ತಿನ ಶತಮಾನೋತ್ಸವದ, ದೇವರಾಜ ಶತಮಾನೋತ್ಸವದಲ್ಲಿ ಅದನ್ನು ಘೋಷಣೆ ಮಾಡಿದ್ರು. 3 ಕೋಟಿ ಹಣ ಇವತ್ತು ಖರ್ಚಾಗಿದೆ, ಜಿಲ್ಲಾಡಳಿತದ ಅಧೀನದಲ್ಲಿದೆ.
ಈಗಿನ ಸರ್ಕಾರಕ್ಕೆ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ, ಜಿಲ್ಲಾ ಮಂತ್ರಿಗಳಿಗೆ, ನೂತನ ಲೋಕಸಭಾ ಸದಸ್ಯರು, ಶಾಸಕರಿಗೆ, ಮುಖ್ಯಮಂತ್ರಿಗಳಿಗೂ ಸಹ ಭೇಟಿ ಮಾಡಿ ಆ ಬಿಲ್ಡಿಂಗನ್ನು ಪೂರ್ಣಗೊಳಿಸಬೇಕು ಅಂತಿದ್ದೀನಿ. ತಾವು ಸಾರ್ವಜನಿಕವಾಗಿರ್ತಕ್ಕಂಥ ಅಥವಾ ಪತ್ರಿಕಾ ಮಾಧ್ಯಮದ ಎಲ್ಲ ಹಿರಿಯರು ಅದನ್ನು ಸರ್ಕಾರ ಗಮನ ಸೆಳೆಯುವಂಥ ರೀತಿಯಲ್ಲಿ ಅದಿರ್ತಕ್ಕಂಥ ವ್ಯವಸ್ಥೆಯನ್ನು ತಾವು ಸರ್ಕಾರ ಗಮನವನ್ನು ತರೆಯುವಂಥ ರೀತಿಯಲ್ಲಿ ತಾವು ಪತ್ರಿಕಾ ಒಂದು ಪ್ರಕಟಣೆಯನ್ನು ಅದನ್ನು ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡಿಕೊಂಡು ಆ ಭವನವನ್ನು ಅತಿ ಶೀಘ್ರವಾಗಿ ಪೂರ್ಣಗೊಳಿಸಬೇಕು ಸರ್ಕಾರ ಅಂತೇಳಿ ನಾನು ಒಕ್ಕೂಟದ ಪರವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಮೂಲಕವಾಗಿ.
ರಾಜ್ಯ ಸರ್ಕಾರದ ವತಿಯಿಂದ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಕಡೆಯಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ವರದಿ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಸಲ್ಲಿಕೆಯಾಗಿ ಈಗಾಗಲೇ 4 ತಿಂಗಳುಗಳು ಕಳೆದಿದೆ. ಅದರ ಮೇಲೆ ಯಾವುದೇ ರೀತಿಯಾದಂಥ ಕ್ರಮ ತಗೊಳ್ತಕ್ಕಂತಹ ಕೆಲಸ ರಾಜ್ಯ ಸರ್ಕಾರದ ಕಡೆಯಿಂದ ಆಗ್ತಾ ಇಲ್ಲ. ಈ ವರದಿ ತಯಾರಾಗಿರ್ತಕ್ಕಂಥದ್ದು 2013-14ರ ಆಯವ್ಯಯದಲ್ಲಿ ಪ್ರಸ್ತಾಪ ಆಗಿ ಸುಮಾರು 200 ಕೋಟಿ ರೂಪಾಯಿಗಳು ಖರ್ಚು ಮಾಡಿ 2018ಕ್ಕೆ ತಯಾರಾಗಿದ್ದರೂ ಕೂಡ ಆ ವರದಿಯನ್ನು ಸ್ವೀಕಾರ ಮಾಡುವಂಥ ಕೆಲಸ ಹಿಂದಿನ ಯಾವ ಸರ್ಕಾರಗಳು ಕೂಡ ಮಾಡಲಿಲ್ಲ. 2023ನೇ ಇಸ್ವಿನಲ್ಲಿ ಏನು ಸಿದ್ದರಾಮಯ್ಯನವರ ಸರ್ಕಾರ ಬಂತು, ಅದನ್ನು ಸ್ವೀಕಾರ ಮಾಡಿದೆ. ಶಾಶ್ವತ ಹಿಂದುಳಿದ ಆಯೋಗ ಏನು ತಯಾರು ಮಾಡಿದೆ ಸಮೀಕ್ಷಾ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ, ಸ್ವೀಕಾರ ಮಾಡಿದೆ. ಈಗ ಆಗಬೇಕಾಗಿರ್ತಕ್ಕಂಥದ್ದು ಆ ವರದಿಯ ಮೇಲೆ ಸರ್ಕಾರ ಒಂದು ಅಧ್ಯಯನವನ್ನು ಮಾಡಿಸ್ಬೇಕು. ಅದೇ ರೀತಿ ಸಮಾನಾಂತರವಾಗಿ ಆ ವರದಿನ ಸಾರ್ವಜನಿಕ ಚರ್ಚೆಗೆ ಬಿಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಒಕ್ಕೂಟದವರು, shivamogga ಜಿಲ್ಲಾ ಹಿಂದುಳಿದ ಜಾತಿಗಳ ಒಕ್ಕೂಟ ಏನಿದೆ ಇದನ್ನು ಆಗ್ರಹಪಡಿಸುತ್ತೆ. ಈ ವರದಿಯ ಹಿನ್ನೆಲೆಯೊಳಗೆ ಒಕ್ಕೂಟ 2018ರಲ್ಲೇ ಒಂದು ಧರಣಿನ ಮಾಡಿತ್ತು. ನಾವು 2018ರಲ್ಲಿ ಇದನ್ನು ಸ್ವೀಕಾರ ಮಾಡಿ ಅಂತಲೇ ಒಂದು ಆಗ್ರಹ. ಅದಾದಮೇಲೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತಕ್ಕಂತಹದ್ದು. ಅದೇ ರೀತಿ ಈ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು ಯಾರಿದ್ರು ಅವರನ್ನೂ ಕೂಡ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಅದೇ ರೀತಿ ಮೊನ್ನೆ